ಮದ್ದೂರು ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ ಇವರ ಸಹಯೋಗದಲ್ಲಿ ರೈತರಿಗೆ ಕಾನೂನು ಅರಿವು ನೆರವು ಹಾಗೂ ಬಡ ರೈತ ಮಹಿಳೆಗೆ ಧ್ವನಿ ಲಯನ್ಸ್ ಕ್ಲಬ್ ವತಿಯಿಂದ ಉಚಿತ ಹಸು ವಿತರಣಾ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನೆರವೇರಿತು. ಮಂಗಳವಾರ ಬೆಳಗ್ಗೆ 11:30ರ ಸಮಯದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಕೆಂಗೇರಿ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ನಿಶ್ಚಲಾನಂದನಾಥ ಸ್ವಾಮೀಜಿ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿದರು. ಅವರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ಆನಂದ್, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಸಿಇ ತಿಮ್ಮಯ್ಯ, ಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲರಾದ ಸುಬ್ರಹ್ಮಣ್ಯ, ಧ್ವನಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ರಜನಿರಾಜ್, ಚುಂಚಶ್ರೀ ಗೆಳೆಯರ ಬಳಗದ ಅಧ್ಯಕ್ಷ ಡಾಕ್ಟರ್ ಬಿ ಕೃಷ್ಣ, ಪಶುಪಾಲನಾ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಗೋವಿಂದ, ದಯಾನಂದ್, ಸುನಿಲ್, ಶ್ರುತಿ ಉಪಸ್ಥಿತರಿದ್ದರು. ಈ ವೇಳೆ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಕೆ ಕೋಡಿಹಳ್ಳಿ ಗ್ರಾಮದ ಬಡ ಮಹಿಳೆ ಚಿಕ್ಕತಾಯಮ್ಮ ಅವರಿಗೆ ಹಸುವನ್ನು ಹಸ್ತಾಂತರ ಮಾಡಿದರು.
ಸದುದ್ದೇಶದಿಂದ ಇವತ್ತು ನಮ್ಮ ಚಿತ್ತಾಯಮ್ಮನವರಿಗೆ ಹಸುವನ್ನು ಒಂದು ಕೊಡುಗೆಯಾಗಿ ನೀಡುವಂಥ ಒಂದು ಕಾರ್ಯಕ್ರಮದಲ್ಲಿ ಜೊತೆಗೆ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಮಹಿಳೆಯರಿಗೆ ಮತ್ತು ರೈತಾಪಿ ಬಂಧುಗಳಿಗೆ ಒಂದು ಅರಿವನ್ನು ಮೂಡಿಸಬೇಕು, ಕಾನೂನಿನ ಅರಿವು ಮತ್ತು ಸರ್ಕಾರಿ ಕಾರ್ಯಕ್ರಮಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಹಿರಿಯ ನ್ಯಾಯಾಧೀಶರು, ನಮಗೆ ಪೂರ್ವಾಶ್ರಮದಲ್ಲಿ ಭಾಳ ಆತ್ಮೀಯರು ಮತ್ತು ಬಡಬಗ್ಗರನ್ನ, ಮಹಿಳೆಯರನ್ನ, ನೊಂದವ್ರನ್ನ ಕಂಡ್ರೆ ತಕ್ಷಣ ಸ್ಪಂದಿಸುವಂಥ ಮನೋಭಾವ ಇರುವಂಥ ಹಿರಿಯ ನ್ಯಾಯಮೂರ್ತಿಗಳಾದಂಥ ಆನಂದ್ ಸಾಹೇಬ್ರೆ, ಹಾಗೆ ನಮ್ಮ ಸಹೋದ್ಯೋಗಿ ಮಿತ್ರರಾಗಿದ್ದಂಥವರು, ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಭಾಳ ಸರಳರು ಸಜ್ಜನರು ಆಗಿರುವಂಥ ಅಡಿಷನಲ್ SP ಆದಂಥ ತಿಮ್ಮಯ್ಯನವರೇ, ಹಾಗೆ ವಿಶೇಷವಾಗಿ ನಮ್ಮ ಡಾಕ್ಟರ್ ಬಿ ಕೃಷ್ಣರವರು ಒಬ್ಬ ಸುಸಂಸ್ಕೃತ ಪ್ರಾಧ್ಯಾಪಕರಾಗಿ ಜನರ ನಡುವೆ ಇದ್ದುಕೊಂಡು ಎಲ್ಲ ಸಮಾಜ ಸೇವೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ಡಾಕ್ಟರ್ ಕೃಷ್ಣರವರೇ, ಹಾಗೆ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳು ಮತ್ತು ತಾವೆಲ್ಲರೂ ಕೂಡ ಇದ್ದೀರಿ. ವಿಶೇಷವಾಗಿ ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿ ಒಂದು ಶೌರ್ಯ ಪ್ರಶಸ್ತಿಯ ಪುರಸ್ಕೃತರು. ನಾವು ಪೂರ್ವಾಶ್ರಮದಲ್ಲಿ ನೋಡ್ತಾ ಇದ್ವಿ, ಏನಪ್ಪ ಇಷ್ಟೊಂದು ಸ್ಟ್ರಾಂಗು ಈ ಅಮ್ಮ ಅಂತೇಳಿ. ಬಟ್ ಇತ್ತೀಚೆಗೆ ನಾನು ನೋಡಿದಾಗ ಅವ್ರ ಕೆಲಸ ಕಾರ್ಯಗಳನ್ನ ಅವ್ರು ಹೇಳಿದ ಮೇಲೆ ಗೊತ್ತಾಯ್ತು ನಮಗೆಲ್ಲ, ನಿಮಗೂ ಒಂದಷ್ಟು ಗೊತ್ತಾಗಿರ್ಬೋದಲ್ಲ. ಅವರು ನೋಡಿ ಅಲ್ಲಿ ಹೋಗಿ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಒಂದಷ್ಟು ಆರೋಪಗಳು, ಒಂದಷ್ಟು ಹೆದರಿಕೆಗಳು, ಒಂದಷ್ಟು ಬೆದರಿಕೆಗಳನ್ನು ಕೂಡ ಎದುರಿಸಿ ಒಂದು ಮಹಿಳೆಗೆ, ನೊಂದವರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಹಂಬಲವಿಟ್ಕೊಂಡು ಧ್ವನಿ ಲಯನ್ ಸಂಸ್ಥೆಯ ಅಧ್ಯಕ್ಷ ಆಗಿರುವಂಥ ಸಹೋದರಿ ಲಯನ್ ರಜನಿರಾಜ್ ಅವರೇ ಹಾಗೂ ಎಲ್ಲ ಪೂಜ್ಯ ಸ್ವಾಮೀಜಿಯವರು ಕೂಡ ಇದ್ದಾರೆ, ಎಲ್ಲರೂ ಕೂಡ ಅಧಿಕಾರಿ ಬಂಧುಗಳು ತಾವೆಲ್ಲರೂ ಕೂಡ ಇದ್ದಾರೆ. ಸಾಕಷ್ಟು ಈಗಾಗಲೇ ಚರ್ಚೆ ಆಗಿದೆ ಅಲ್ವಾ? ನಮ್ಮ ನ್ಯಾಯಮೂರ್ತಿಗಳು ಹೇಳಿದರು, ಒಂದು ದಾನ, ಧ್ಯಾನ ಮತ್ತು ಜ್ಞಾನ, ಈ ಮೂರು ಪದ ಜ್ಞಾಪಕ ಇಟ್ಕೊಳ್ಳಿ ಸಾಕು. ಅವ್ರು ಹೇಳಿದ್ದು ಭಾಳ ಖುಷಿ ಆಯ್ತು ನಮಗೆ. ಒಂದು ಅಂತರಂಗದ ಜಾಗೃತಿ ಮೂಡಿಸುವಂಥ ಕೆಲಸ ದಾನ, ಡೊನೇಷನ್ ಕೊಡೋದು ಅಥವಾ ದಾನ. ಅದಕ್ಕೆ ಸಂಬಂಧಪಟ್ಟಾಗೆ ದಾರ್ಶನಿಕರು ಹೇಳ್ತಾರೆ, ದಾನೇನ ಪಾಣಿ ನತು ಕಂಕಣೇನ, ಸ್ನಾನೇನ ಶುದ್ಧಿ ನತು ಚಂದನೇನ, ಮಾನೇನ ತೃಪ್ತಿ ನತು ಭೋಜನೇನ, ಜ್ಞಾನೇನ ಮುಕ್ತಿ ನತು ಪೂಜನೇನ. ನಾವೆಲ್ಲರೂ ಕೈಗೆ 5 ಬೆರಳಿಗೆ ಉಂಗುರಗಳನ್ನ ಹಾಕೊಂತೀವಿ, ಖಡ್ಗ ಹಾಕೊಂತೀವಿ, ಕೊರಳಿಗೆ ನಕ್ಲೇಸು ಅಥವಾ ಚಿನ್ನದ ಸರ ಹಾಕೊಂತೀವಿ ಅಲ್ವಾ? ಅದರಿಂದ ಶ್ರೇಷ್ಠತೆ ಸಿಗೋದಿಲ್ವಂತೆ. ದಾನೇನ ಪಾಣಿ ನತು ಕಂಕಣೇನ ಅಂತಾರೆ. ಕೈಗೆ ಹಾಕೊಳ್ಳೋ ಚಿನ್ನದಿಂದ ಶ್ರೇಷ್ಠತೆ ಸಿಗೋಲ್ಲ ಈ ಕೈಗೆ, ಯಾವುದೇ ಒಬ್ಬ ವ್ಯಕ್ತಿಯ ಕೈಗೆ ಅವನು ಕೊಡುವ ಮನಸ್ಸಿನಿಂದ, ಕೊಡುವ ಸ್ವಲ್ಪ ಸಹಾಯದಿಂದ. ಆ ಕೆಲಸವನ್ನು ಇವತ್ತು ಲಯನ್ ಸಂಸ್ಥೆ, ನಮ್ಮ ಧ್ವನಿ ಲಯನ್ ಸಂಸ್ಥೆ ಮತ್ತು ನಮ್ಮ KR ಪೇಟೆ ಹೆಣ್ಮಗಳು ನಮ್ಮ ಹೆಸರು ಶ್ರುತಿಯವರು, ಹೆಮ್ಗಂಡಿನ ಹೆಣ್ಮಗಳು, ಅವರು ಕೂಡ ನಾನು ಕೂಡ ಇದನ್ನು ಸಹಾಯ ಮಾಡ್ತೀನಿ ಅಂತ ಹೇಳಿದರೆ, ಹಾಗಾಗಿ ಅಂಥ ಸಹಾಯ ಮಾಡುವವರ ಶ್ರೇಷ್ಠತೆ ಕೊಡುವ ಗುಣದಿಂದ ಕಂಡುಬರುತ್ತೆ. ಅವರು ಕೊರಳಿಗೆ, ಕೈಗೆ, ಕಿವಿಗೆಲ್ಲ ಹಾಕೊಳ್ಳೋ ಚಿನ್ನದಿಂದ ಅಲ್ಲ. ಹಾಗೆ ಸ್ನಾನೇನ ಶುದ್ಧಿ ನತು ಚಂದನೇನ ಅಂತಾರೆ ದೊಡ್ಡವರು. ನಾವು ಸ್ನಾನ ಮಾಡ್ಕೊಳೋದ್ರಿಂದ ಭೌತಿಕವಾಗಿ ಶುಚಿತ್ವ ಇರುತ್ತೆ ಹೊರತು ನಾವು ಹಚ್ಕೊಳ್ಳುವಂಥ ಗಂಧದಿಂದ ಅನ್ನೋದು ಕ್ಷಣಿಕ. ಹಾಗೆ ಮಾನೇನ ತೃಪ್ತಿ ನತು ಭೋಜನೇನ, ನಾವು ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ, ಭಕ್ಷ್ಯ ಭೋಜನ ತಿಂದ್ಬಿಟ್ರೆ ಅದು 1 ಗಂಟೆ 2 ಗಂಟೆ ತೃಪ್ತಿ ಕೊಡ್ಬೋದು, ಅದಲ್ಲ ಮಾನೇನ ತೃಪ್ತಿ. ಈಗ ಒಬ್ಬ ಹೆಣ್ಮಗಳು ಹೇಗೆ ಗೌರವನ ಸಂಪಾದಿಸಿದ್ದಾರೆ ಅಲ್ವಾ? ನಮ್ಮ ಜಿಲ್ಲೆಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಇಂಥ ಅನೇಕ ಮಹಿಳೆಯರಿದ್ದಾರೆ. ಅನೇಕ ಮಹಿಳೆಯರು ಇನ್ನೊಬ್ಬರ ನೋವಿಗೋಸ್ಕರ, ಅದರಲ್ಲೂ ನೊಂದವರ ಒಂದು ಜೀವನಕ್ಕೆ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಮನೋಭಾವದಿಂದ ಹೋರಾಟಗಾರ್ತಿಯಾಗಿ ಒಂದು ರೀತಿ ಕಿತ್ತೂರಾಣಿ ಚೆನ್ನಮ್ಮ ರೀತಿಯಲ್ಲಿ ಯೋಚನೆ ಮಾಡುವಂಥ ಮಹಿಳೆಯರಿದ್ದಾರೆ. ಸುಮ್ಮನೆ ಊಹೆ ಮಾಡ್ಕೊಳ್ಳಿ, ಒಬ್ಬ ಹೆಣ್ಣು ಮಗಳು ತನ್ನ ಮನೆ ಕೆಲಸ ಎಲ್ಲ ಬಿಟ್ಟು ಬೇರೆಯವ್ರಿಗೋಸ್ಕರ ಹೋಗಿ ಕೆಲಸ ಮಾಡುವಂಥದ್ದಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಒತ್ತಡಗಳನ್ನ ಸಹಿಸೋದು ಅಷ್ಟು ಸುಲಭ ಅಲ್ಲ. ಅವೇನು ಸಂತೋಷವಾಗಿದ್ದಾರೆ ಅಂತ ತಿಳ್ಕೊಬಿಡಿ, ಅವ್ರ ಮೇಲೆ ಸಾಕಷ್ಟು ಟೀಕೆಗಳು, ಟಿಪ್ಪಣಿಗಳು, ಹೆದರಿಕೆಗಳು, ಬೆದರಿಕೆಗಳು ಎಲ್ಲ ಬರ್ತವೆ ಅಲ್ವಾ? ಸೊ ಹಾಗಾಗಿ ಅಲ್ಲೇನು ವಿಶೇಷವಾಗಿ ಹೇಳೋದು, ಮಾನೇನ ತೃಪ್ತಿ ನತು ಭೋಜನೇನ, ಅವರಿಗೆ ಸಿಗುವಂಥ ಗೌರವದಿಂದ, ನಾನೊಂದು ಒಳ್ಳೆ ಕೆಲಸ ಮಾಡಿದ್ದೀನಿ, ಈಗ ಎಲ್ಲರೂ ಹೊಗಳಿದ್ರು. ನಮ್ಮ ASP ಅವರು ಕೂಡ ಹೇಳಿದ್ರು, ಈ ಹೆಣ್ಮಗಳು ನಮಗೆ ಸಂಪರ್ಕ ಮಾಡ್ತಾ ಇದ್ರು ಅಂತ. ಮೊನ್ನೆ ನ್ಯಾಯಾಧೀಶರು ಕೂಡ ಹೇಳಿದ್ರು, ಈ ಹೆಣ್ಮಗಳು ನಮ್ಮನ್ನ ಸಂಪರ್ಕ ಮಾಡಿ ಇತರರಿಗೋಸ್ಕರ, ತನಗೋಸ್ಕರ ಅಲ್ಲ. ಹಾಗೆ ಕೃಷ್ಣ ಅವರು ಹೇಳಿದ್ರು, ಎಲ್ಲ ಅಧಿಕಾರಿಗಳು ಕೂಡ ಹೇಳಿದ್ರು. ಹಾಗಾಗಿ ಮಾನೇನ ತೃಪ್ತಿ ನತು ಭೋಜನೇನ. ಅದೇ ನಮ್ಮ ಜಡ್ಜ್ ಸಾಹೇಬ್ ಲಾಸ್ಟ್ ಹೇಳಿದ್ರು, ಜ್ಞಾನ, ಜ್ಞಾನೇನ ಮುಕ್ತಿ ನತು ಪೂಜನೇನ. ಯಾವುದೇ ಒಬ್ಬ ವ್ಯಕ್ತಿಗೆ ಮೋಕ್ಷ ಸಿಗಬೇಕು ಅಂದ್ರೆ ಬರೀ ಪೂಜೆ ಮಾಡ್ಕೊಂಡಿದ್ರೆ ಆಗಲ್ಲ ಅಲ್ವಾ? ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ಪೂಜೆಗೆ ಮಹತ್ವ ಇದೆ ಅಲ್ವಾ? ಹಬ್ಬ ಹರಿದಿನಕ್ಕೆ ಮಹತ್ವ ಇದೆ. ಅದು ನಮ್ಮ ಸಂಪ್ರದಾಯದ ಜೊತೆ ಜೊತೆಯಲ್ಲಿ ಒಂದು ಜೀವನ ಪ್ರಕ್ರಿಯೆ. ಅದು ಒಗ್ಗಟ್ಟು ಮಾಡುತ್ತೆ, ಸಂಸ್ಕಾರ ಮೂಡಿಸುತ್ತೆ, ಸಂಬಂಧಗಳನ್ನ ವೃದ್ಧಿಸುತ್ತೆ. ಅದ್ರ ಜೊತೆಗೆ ಜ್ಞಾನ ಇರಬೇಕು. ಯಾವ ಜ್ಞಾನ ಇರಬೇಕು? ಒಳ್ಳೆಯ ಜ್ಞಾನ ಇರಬೇಕು. ಈಗ ಅನೇಕ ಮಹಿಳೆಯರು, ಈಗ ತಾವೆಲ್ಲ ಇದ್ರೆ ವಿಶೇಷವಾಗಿ ನೀವೆಲ್ಲರೂ ಕೂಡ ಗ್ರಾಮೀಣ ಸೇವೆಯನ್ನು ಮಾಡುವಂಥ ಹೆಣ್ಮಕ್ಳೇ, ನಿಮ್ಮದು ಕೂಡ ಒಂದು ರೀತಿ ಸೇವೆನೇ. ನಿಮಗೆ ಸಣ್ಣದಾಗಿ ಗೌರವಧನ ಕೊಡ್ಬೋದು ಅಲ್ವಾ? ಇಲ್ಲ, ಸಣ್ಣದಾಗಿ ಗೌರವಧನ ಕೊಡ್ಬೋದು, ಅದೇನು ಹೆಚ್ಚಲ್ಲ. ಆದರೆ ನೀವು ಪ್ರತಿ ದಿವಸ ಅನೇಕ ಕುಟುಂಬಗಳನ್ನ ಸಂಪರ್ಕಿಸಿ ಹೆಣ್ಣು ಮಕ್ಕಳಿಗೆ, ತಾಯಂದಿರಿಗೆ, ಗರ್ಭಿಣಿಯರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅವರೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನೀವು ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ that is also service. ಅದಕ್ಕೆ ನಿಮಗೆ ಜ್ಞಾನ ಇರಬೇಕಲ್ವಾ? ಅದಕ್ಕೆ ಕಾನೂನು ಸೇವಾ ಪ್ರಾಧಿಕಾರ ಹೇಗಿದ್ರು ಹಸು ವಿತರಣೆ ಮಾಡಿ ಸುಮ್ಮನೆ ಸಾಂಕೇತಿಕವಾಗಿ ಮಾಡೋ ಬದಲಿಗೆ ಒಂದಷ್ಟು ಕಾನೂನು ಅರಿವನ್ನು ಕೊಡಬೇಕು ಅಂತ ಹೇಳಿದರು. ನಮ್ಮ ಕೃಷಿ ಅಧಿಕಾರಿ ದಯಾನಂದ ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ಅವ್ರಿಗೆ ಸ್ವಲ್ಪ ಭಾಷೆ ಇನ್ನೂ ಸ್ಟ್ರೆಂತ್ ಬರ್ತಾ ಇಲ್ಲ. ದಯಾನಂದ ಅವರೇ, ಎಲ್ಲಿ ಓದಿದ್ರು? ಇಂಗ್ಲೀಷ್ ಮೀಡಿಯಮ್ ಅಲ್ವಾ, ಅದಕ್ಕೆ ಇಂಗ್ಲೀಷ್ ಸ್ವಲ್ಪ ಬರುತ್ತಲ್ವಾ, ಹಳ್ಳಿಲಿ ಓದಿದ್ರೆ ಗೊತ್ತಾಗುತ್ತೆ. ಚೆನ್ನಾಗಿ ಹೇಳಿದ್ರಿ, ಭಾಳ ಒಳ್ಳೆ ಬ್ಯೂಟಿಫುಲ್ ಇನ್ಫಾರ್ಮೇಷನ್, ಸ್ಟ್ರಾಂಗ್ ಆಗಿ ಹೇಳಿ ರೈತರಿಗೆ. ಈಗ ನಿಮ್ಮಲ್ಲಿ ಎಷ್ಟು ಜನ ಅವ್ರ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಹೇಳಿ ನೋಡೋಣ. ಕೇಳಿಸ್ಕೊಳ್ಳಿಲ್ಲ ಪಾಪ. ಜಡ್ಜ್ ಸಾಹೇಬರು ಅಧಿಕಾರಿಗಳನ್ನ ಕರೆಸಿ ನಾಲ್ಕು ಮಾತು ಹೇಳ್ರಯ್ಯ ತಿಳ್ಕೊಳ್ಳಿ. 100 ಕಿವಿಗೆ ಬಿದ್ದರೆ ಅದು ಲಕ್ಷ ಕಿವಿಗೆ ಹೋಗೋ ಸಾಧ್ಯತೆಗಳಿರ್ತವೆ ಅಲ್ವಾ? ನೀವು ಯಾಕೆಂದ್ರೆ ಒಂದೊಂದು ಮಹಿಳೆಯರು, ನೀವು ಹೆಣ್ಮಕ್ಳು ಒಂದೊಂದು ಸಾವಿರ ಮಹಿಳೆಯರ ಜೊತೆ ಸಂಪರ್ಕ ಇಟ್ಕೊಂಡಿರ್ತೀರಲ್ವಾ? ಕನಿಷ್ಠ ಒಂದೊಂದು ಸಾವಿರ ಕುಟುಂಬದ ಜೊತೆ ಸಂಪರ್ಕ ಇಟ್ಕೊಂಡಿರ್ತೀರ. ಇಂಥದ್ದು ಕಿವಿಗೆ ಹಾಕೊಂಡೋಗಿ ಬಾಯಿ ಮೂಲಕ ಇನ್ನೊಬ್ರಿಗೆ ಹೇಳ್ಬೇಕು. ಅವ್ರು ಹೇಳಿದ್ರು, ಕೃಷಿ ಸಲಕರಣೆಗಳನ್ನ ಕೊಡ್ತಾರೆ, ಕೃಷಿ ಉಪಕರಣ ಕೊಡ್ತಾರೆ, ಸಹಾಯಧನ ಸಿಗುತ್ತೆ, 80% 90% ಸಹಾಯಧನ ಸಿಗುತ್ತೆ. ಇದೆಲ್ಲ ನೀವು ಜಾಗೃತಿ ಮೂಡಿಸ್ಕೊಂಡ್ರೆ ಯಾರಿಗೋ ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಬೋದು, ಟಿಲ್ಲರ್ ಸಿಗುತ್ತೆ ಅಂತ. ಸೊ ಹಾಗಾಗಿ ದಯವಿಟ್ಟು ಕೆಲವರು ಕೇಳಿಸ್ಕೊತಿರಲಿಲ್ಲ, ಅದಕ್ಕೆ ನನಗೆ ಬೇಸರ ಆಯಿತು. ಏನಪ್ಪ ಅವ್ರು ಬಂದು ಇಲ್ಲಿ ಹೇಳ್ತಾ ಇದ್ದಾರೆ, ಕೇಳಿಸ್ಕೊತಾ ಇಲ್ಲಲ್ಲ, ಮೊಬೈಲ್ ನೋಡ್ತಾ ಇದಾರಲ್ಲ ಅಲ್ವಾ? ಏನಾಗುತ್ತೆ ಗೊತ್ತಾ, ಸರ್ಕಾರದ ಕಾರ್ಯಕ್ರಮಗಳೆಲ್ಲ ಕೇಳಿಸ್ಕೊಂಡವನೇ ತಗೊಂತಾನೆ, ಇನ್ನೊಬ್ರಿಗೆ ಬಾಯಿ ಬಿಡಲ್ಲ. ಕೆಲವರು ಇರ್ತಾರೆ, ಎಲ್ಲ ಕೇಳಿಸ್ಕೊಂಡು ಹೋಗಿ ನಾಳೆ ಬೆಳಗಿನಾದ್ರು ಕಾಂಟ್ಯಾಕ್ಟ್ ಮಾಡ್ತಾರೆ, ಸ್ವಾಮಿ ನನ್ನ ಭಾಷಣದಲ್ಲಿ ಹೇಳಿದ್ರಲ್ಲ, ಕೊಡಿ ನನಗೆ ಟಿಲ್ಲರು, ಕೊಡಿ ನನಗೆ ಟ್ರ್ಯಾಕ್ಟ್ರು, ಕೊಡಿ ನನಗೆ ಸ್ಪ್ರಿಂಕ್ಲರು, ಕೊಡಿ ನನಗೆ ಪೈಪು, ಕೊಡಿ ನನಗೆ ಜೈವಿಕ ಗೊಬ್ಬರ, ಎಲ್ಲ ಒಬ್ಬರೇ ತಗೋತಾರಲ್ವಾ? ಈ ಥರ ದುರುಪಯೋಗನ ಆಗ್ತಿದೆ. ನಿಮ್ಮ ಮೂಲಕ 1 ಎಕರೆ 1 ಎಕರೆಗಿಂತ ಕಡಿಮೆ ಅಂತ ಅವರು ಕ್ಲಿಯರಾಗಿ ಹೇಳಿದರು. ಹೋಗಿ ಅರ್ಜಿ ಕೊಟ್ಟು ಆ ಸೌಲಭ್ಯಗಳು ಬಂದಾಗ ತಗೊಂಡು ಕೃಷಿನ ಬೆಳೆಸಬೇಕು. ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಕೃಷಿಯನ್ನ ಯಾರು ಪ್ರೀತಿಯಿಂದ ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದ್ರೆ ಏನು ಉದ್ಧಾರ ಆಗಲ್ಲ, ಗೊತ್ತಿದೆ. ಪ್ರೀತಿಯಿಂದ ಯಾರು ಮಾಡ್ತಾರೋ 1 ಎಕರೆ ಇದ್ರೆ ಸಾಕು, ಚೆನ್ನಾಗಿ ಅಭಿವೃದ್ಧಿ ಆಗ್ಬೋದು. ಅಟ್ಲೀಸ್ಟ್ ಲೈಫನ್ನು ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಲೈಫನ್ನು ಲೀಡ್ ಮಾಡ್ಕೋಬೋದು. ಏನು ದೊಡ್ಡ ಕಾರ್ ತೊಗೊಳಕ್ ಆಗದೇ ಇರ್ಬೋದು, ಬಂಗ್ಲೆ ಕಟ್ಲಿಕ್ಕೆ ಆಗದೇ ಇರ್ಬೋದು, 3 ಹೊತ್ತು ಊಟ ಮಾಡ್ಬೋದು, ಮಕ್ಕಳನ್ನ ಒಳ್ಳೆ ಎಜುಕೇಷನ್ ಕೊಡಿಸ್ಬೋದು, ಮೈ ತುಂಬ ಒಳ್ಳೆ ಬಟ್ಟೆ ಹಾಕೋಬೋದು ಅಲ್ವಾ? ನೀವು ಹೋಗಿ, ನಾವು ನಾಗಮಂಗಲದಲ್ಲಿ ತಹಶೀಲ್ದಾರ್ ಇದ್ವಿ ಸುಮಾರು 16 ವರ್ಷಗಳ ಹಿಂದೆ. ಇದೇ ತಾಲೂಕಿನಲ್ಲಿ ಸುಮಾರು 11 ವರ್ಷಗಳ ಹಿಂದೆ ತಹಶೀಲ್ದಾರ್ ಇದ್ವಿ. ಇದೇ ಜಿಲ್ಲೆಯಲ್ಲಿ ಪಾಂಡವಪುರದಲ್ಲಿ 10 ವರ್ಷಗಳ ಹಿಂದೆ ಅಸಿಸ್ಟೆಂಟ್ ಕಮಿಷನರ್ ಇದ್ವಿ. ಇಲ್ಲೇ 95 ದಿನಗಳ ಹಿಂದೆ ಅಡಿಷನಲ್ DC ಇದ್ವಿ. ಜಸ್ಟ್ 95 ಡೇಸ್ ನಾವು ಕ್ರಾಸ್ ಮಾಡೋದು ಅದನ್ನ ಟ್ರಾನ್ಸ್ಮಿಷನ್. ಆವಾಗ ನಾಗಮಂಗಲದಲ್ಲಿ ಹೋಗ್ಬೇಕಾದ್ರೆ ನೋಡ್ತಾ ಇದ್ವಿ, ಒಬ್ಬ ವ್ಯಕ್ತಿ ತನ್ನ ಹೆಂಡತಿ, 2 ಮೇಕೆ, 2 ಕುರಿ ಕಟ್ಕೊಂಡು ಒಂದು ಬೆಳೆ ಹೂಕೋಸು, ಇನ್ನೊಂದು ಬೆಳೆ ಈರುಳ್ಳಿ, ಇನ್ನೊಂದು ಬೆಳೆ ರಾಗಿ.
ಕೆರೆ ಪಕ್ಕದಲ್ಲಿ ಹೆಂಗ್ ಬೆಳೀತಾ ಇದ್ರು? ಒಂದೇ ಎಕರೆನಲ್ಲಿ ಮನೆ ತುಂಬ ರಾಗಿ ಇಟ್ಟಿರೋರು. 3 ತಿಂಗಳು ಒಂದ್ಸಲ ಕೈಗೆ ದುಡ್ಡು ಬರೋದು, ಹೂಕೋಸು ಮಾರ್ತಿದ್ರು, ಈರುಳ್ಳಿ ಮಾರ್ತಿದ್ರು, ಮೇಕೆಗೆ ಸೊಪ್ಪು ಹಾಕೊಂಡು ಅಲ್ಲೇ ಸಾಕ್ತಾ ಇದ್ರು 3-3 ಮೇಕೆ ಕುರಿನ. ಹಾಗೆ ಕೆಲವರು ಈ ಥರ ಭಾಳ ಜವಾಬ್ದಾರಿಯಿಂದ ಜೀವನ ರೂಪಿಸ್ಕೊಂತಾರೆ. ಇವತ್ತು ಆ ಹೆಣ್ಮಕ್ಳಿಗೆ ಹಸು ಕೊಟ್ಟಿರೋದು ನನ್ನ ಹತ್ರ ಬಂದಿದ್ರು ನಮ್ಮ ರಜನಿರಾಜ್ ಅವರು, ಸ್ವಾಮೀಜಿ ಈ ಥರ ಕೊಡ್ತಾ ಇದ್ದೀವಿ ಅಂದಾಗ ನಾನು ಹೇಳಿದೆ ಅವ್ರಿಗೆ, ಯಾಕೆ ನನ್ನ ಅನುಭವ ಹೇಳಿದೆ, ನೋಡಿ ಕೆಲವರಿಗೆ ನೀವು ಕೊಡ್ತೀರಿ, ನಿಮಗೆ ಕ್ಷಣಿಕವಾಗಿ ಆತ್ಮತೃಪ್ತಿ ಸಿಗುತ್ತೆ, ದಾನಿಗಳಿಗೆ ಒಂದು ಶ್ರೇಷ್ಠತೆ ಸಿಗುತ್ತೆ, ಕೊನೆಗೆ ಅವರು ಸಾಕ್ತಾರೆ ಬಿಡ್ತಾರೆ ಅಂತ ಹೇಗೆ ಮಾಡ್ತೀರಿ ಅಂದಾಗ ನಾವೇ ಹೇಳಿದ್ದು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ನ ಮತ್ತು ಪಶು ವೈದ್ಯಾಧಿಕಾರಿಗಳನ್ನ ಸಂಪರ್ಕ ಮಾಡ್ಕೊಳ್ಳಿ, ಅವರು ದಿನನಿತ್ಯ ಅವ್ರ ಸಂಪರ್ಕದಲ್ಲಿ ಇರ್ತಾರೆ ಹಸು ಸಾಕುವಂಥವ್ರು, ಅವ್ರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ ಸಾಕ್ತಾರೋ ಬಿಡ್ತಾರೋ ಅಂತ. ಹಾಗಾಗಿ ಒಂದು ಒಪ್ಪಿಗೆ ಪ್ರಮಾಣ ಪತ್ರನೂ ಕೂಡ ಮಾಡ್ಕೊಂಡಿದ್ದಾರೆ ಚಿತ್ತಾಯಮ್ಮನವರೇ. ಇವತ್ತು ಎಲ್ಲರ ಸಮಕ್ಷಮದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು, ಅಡಿಷನಲ್ SP ಅವರು ಎಲ್ಲರೂ ಸೇರ್ಕೊಂಡು ನಾವು ಕೊಡ್ತಾ ಇದ್ದೀವಿ. ನೀವು ಇದನ್ನು ಚೆನ್ನಾಗಿ ಸಾಕಿ ಪಶುವೈದ್ಯಾಧಿಕಾರಿಗಳ ಸಲಹೆ ತಗೊಳ್ಳಿ, ಅದಕ್ಕೆ ಬೇಕಾದಂಥ ಔಷಧಿ ಮತ್ತೊಂದು ಸಹಾಯ ತಗೊಳ್ಳಿ, ಚೆನ್ನಾಗಿ ಸಾಕಿ. ಅದರಲ್ಲಿ ಹೆಚ್ಚು ಏನಾದರೂ ಹೆಣ್ಣು ಕರುಗಳಾದ್ರೆ ಇಲ್ಲಿ ಕಂಡೀಷನ್ ಹಾಕಿದ್ದಾರೆ, ಒಂದು ಹೆಣ್ಣು ಕರು ಆದರೆ ಇವ್ರಿಗೆ ಕೊಟ್ಬಿಡಿ, ಒಂದನ್ನ ಇನ್ನು ಉಳಿದವು ನೀವೇ ಇಟ್ಕೊಳ್ಳಿ, ಒಂದು ಕೊಡಿ. ಅದಾಗೆ ರೊಟೇಷನ್ ಮೇಲೆ ಇನ್ನೊಬ್ರಿಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರ್ಬೋದು, ಯಾಕೆಂದ್ರೆ ನೀವು your all connective personality between rural area and government system ನಮಗೆ ಗೊತ್ತಿರೋ ಹಾಗೆ. ಯಾಕೆ ನಾನು 25 ವರ್ಷ ಸರ್ಕಾರಿ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದ್ದೀನಿ, 5.5 ವರ್ಷ ಹೈಕೋರ್ಟ್ನಲ್ಲಿ ಜುಡಿಷಿಯಲ್ ಅಫಿಷಿಯಲ್ ಆಗಿ, ಇಲ್ಲಿ 21 ವರ್ಷ ಹತ್ತತ್ರ ಸಿವಿಲ್ ಸರ್ವಿಸ್ ಆಫೀಸರ್ ಆಗಿ ಕೆಲಸ ಮಾಡಿರೋದ್ರಿಂದ ಗ್ರಾಮಾಂತರ ಪ್ರದೇಶದಲ್ಲಿ ಕೆಲಸ ಮಾಡೋಂಥ ನೀವುಗಳು ಬೇರೆ ಬೇರೆ ಇಲಾಖೆ, ಆರೋಗ್ಯ ಇಲಾಖೆ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಎಲ್ಲ ಸರ್ಕಾರಕ್ಕೆ ಮತ್ತು ಜನಸಾಮಾನ್ಯರಿಗೆ ಸಂಪರ್ಕ ಇರುವಂಥದ್ದು. ಎಲ್ಲರ ಉದ್ದೇಶ ಏನು? ಈಗ ಭಾಷಣ ಮಾಡಿದಂಥ ಎಲ್ಲರೂ, ನಮ್ಮ ಡಾಕ್ಟರ್ ಕೃಷ್ಣ ಅವ್ರು ಇರ್ಬೋದು, SP ಇರ್ಬೋದು, ಎಲ್ಲರೂ ಮಾಡಿದ ಭಾಷಣದ ಉದ್ದೇಶ ಏನು ಅಥವಾ ಇವತ್ತು ಮಾಡೋ ಕೆಲಸದ ಉದ್ದೇಶ ಏನು? ಸಮಾಜದ ಸ್ಥಿತ್ಯಂತರವನ್ನು ಸ್ವಲ್ಪ ಉನ್ನತೀಕರಣ ಮಾಡಬೇಕು, ಎಕ್ಸಲೆನ್ಸಿ ತರಬೇಕು, excellence in life, standard of ಲೈಫನ್ನು enhance ಮಾಡಬೇಕು, ಸ್ವಾಸ್ಥ್ಯವನ್ನು ವೃದ್ಧಿಸಬೇಕು. ಯಾರಿಗೋ ನಾಲ್ಕು ಜನಕ್ಕೆ ಸಹಾಯ ಮಾಡಿದರೆ ಅವರು ನಮ್ಮ ಜೊತೆ ಸಂತೋಷವಾಗಿ ಇರ್ತಾರೆ, ಯಾರೋ ನಮ್ಮ ಜೊತೆ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇಂಥದ್ದೊಂದು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಹಸುವಿಂದ ಏನು ಪರಿವರ್ತನೆ ಆಗ್ಬೋದು ಅಂತ ಅನ್ಕೋಬೋದು ನಾವೆಲ್ಲ, ದೊಡ್ಡ ಬ್ರೈನ್ ಇರೋರು ನಾವು. ಕೆಲವರು ಬಹಳ ತಲೆ ಓಡಿಸ್ತಾರೆ, ಏ ದೊಡ್ಡದಾಗಿ ಮಾಡಿಲ್ಲ ಚಿಕ್ಕದಾಗಿ ಮಾಡಿದಾರೆ ಅಂತ. ಸ್ಮಾಲ್ is beautiful ಅಂತ ಹೇಳ್ತಾನೆ ಒಬ್ಬ ಎಕಾನಮಿಸ್ಟ್. ಸ್ಮಾಲ್ is beautiful, ಸಣ್ಣದು ಸುಂದರವಾದ್ದು. ಇವರು ನಾವು ಹಸು ಕೊಡ್ತಾ ಇದೀವಿ ಅಂತ ಅಂದ ತಕ್ಷಣ ಆ ಹೆಣ್ಮಗಳು ಬಂದು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿಲ್ವಾ? ಸಹಾಯ ಮಾಡೋರು ದೇಶದಲ್ಲಿ ಬಹಳಷ್ಟು ಜನ ಇದ್ದಾರೆ, ಉಪಯೋಗ ಮಾಡ್ಕೋಬೇಕು, ಚಾನಲ್ನಲ್ಲಿ ಹೋಗಬೇಕು, ಆ ಉಪಯೋಗಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಆಯ್ತಪ್ಪ ಇಂಥದ್ದೊಂದು ಕೆಲಸ ಮಾಡಿದ್ದಾರೆ ಅಂತೇಳಿ ಮೋಟಿವೇಟ್ ಆಗಬೇಕು. ಹಾಗಾಗಿ ನಾವು ಇಂಥ ಜ್ಞಾನವನ್ನು ಪಡ್ಕೋಬೇಕಾಗುತ್ತೆ. ಕೃಷಿ ಇಲಾಖೆ ಹೇಳಿದಂಥ ಅಧಿಕಾರಿಗಳು ಹೇಳಿದಂಥ ಕಾರ್ಯಕ್ರಮ, ನ್ಯಾಯಾಧೀಶರು ಹೇಳಿದಂಥ ಕಾರ್ಯಕ್ರಮ ತಿಳ್ಕೊಂಡು ನೀವೆಲ್ಲ ಹಳ್ಳಿಗೆ ಹೇಳ್ಬೇಕಾಗುತ್ತೆ. ದಯವಿಟ್ಟು ಹಳ್ಳಿಗಳಿಗೆ ಮುಟ್ಟಿಸಿ. ಏನು ನಾನು ಪ್ರಶ್ನೆ ಮಾಡೋಣ ಅಂತಿದ್ದೆ ಭಾಷಣ ಮಧ್ಯೆನೇ, ಈಗ ಅಧಿಕಾರಿಯಾಗಿದ್ರೆ ಪ್ರಶ್ನೆ ಮಾಡ್ತಿದ್ದೆ, ನಾನು ಸನ್ಯಾಸಿ ಅಲ್ವಾ, ಆದ್ರೆ ಅವ್ರನ್ನ ಸೌಜನ್ಯವಾಗಿ ಕೇಳ್ತೀನಿ. ನೀವು ದಯಾನಂದ್ ಅವರೇ, ನಾನು ಅಡಿಷನಲ್ DC ಇದ್ದರೆ ಪ್ರಶ್ನೆ ಮಾಡ್ತಿದ್ದೆ, ಗ್ಯಾರಂಟಿ ಬಿಡ್ತಿಲ್ಲ ಮಧ್ಯದಲ್ಲೇ. ಈಗ ಅವ್ರು ಅಷ್ಟೇ ಹೇಳಿದ್ರಲ್ವಾ, ಸ್ಪ್ರಿಂಕ್ಲರ್ ಕೊಡ್ತೀವಿ, ಟಿಲ್ಲರ್ ಕೊಡ್ತೀವಿ ಅಂತ. ಇಲ್ಲಿರೋ ಎಲ್ಲರೂ ಅಪ್ಲಿಕೇಶನ್ ಹಾಕೊಂಡ್ರೆ ಕೊಡ್ತೀರಾ ನೀವು?
ವೆರಿ ಗುಡ್, ವೆರಿ ಗುಡ್, ಖುಷಿ ಆಯ್ತು ನಮ್ಗೆ. Very good. ಅಂದ್ರೆ ಈಗ ಇಷ್ಟು ಜನ ಹೆಣ್ಮಕ್ಳಲ್ಲಿ ಮೊಬೈಲ್ ಯಾರ ಹತ್ರ ಇಲ್ಲ ಕೈ ಎತ್ತಿ?
ಸಾಧ್ಯನೇ ಇಲ್ಲ ಮೇಡಮ್.
ಮೊಬೈಲ್ ಇರಲೇಬೇಕು ಸರ್ ನಾವು ಕೆಲಸ ಮಾಡಕ್ಕೆ.
ಇರ್ಲೇಬೇಕು. ಆಯ್ತು, ನಾನು ದುರುಪಯೋಗ ಅಂತ ಹೇಳಿಲ್ಲ. ಇಲ್ಲ ಯಾರ ಹತ್ರ ಕೈ ಎತ್ತಿಂದೆ ಅಲ್ವಾ? ಇದೆಯಲ್ವಾ? ಇದೆ ಎಲ್ಲರ ಹತ್ರನೂ? ಓಕೆ. ನೀವು ಸರ್ಕಾರಿ ವ್ಯವಸ್ಥೆನ ಕೆಲಸ ಮಾಡ್ಲಿಕ್ಕೋ ನಿಮ್ಗೋಸ್ಕರ ಬಳಸ್ಕೊಂತೀರಿ, ಒಳ್ಳೇದು. ನಮ್ಮ ಜಿಲ್ಲೆ ಮಂಡ್ಯ ಜಿಲ್ಲೆ 95% ಕೃಷಿ ಪ್ರಧಾನವಾದಂಥ ಜಿಲ್ಲೆ. ನನ್ನ ಹತ್ರ ಡೇಟಾ ಇದೆ. Average holdings, land holdings, average land holdings ಅಂದರೆ ಪ್ರತಿ ಕುಟುಂಬಕ್ಕಿರುವ ಸರಾಸರಿ ಹಿಡುವಳಿ ಪ್ರಮಾಣ ಕೇವಲ 30 ಗುಂಟೆ, ಒಂದ್ ಎಕರೆನೂ ಇಲ್ಲ. ಇನ್ನು ಇದು ಸ್ಪ್ಲಿಟ್ ಆಗ್ತಾ ಇದೆ. ಬರೀ 30 ಗುಂಟೆಯಲ್ಲಿ ಗಂಡ ಹೆಂಡತಿ ಎರಡು ಮಕ್ಕಳು ಓದ್ಕೊಂಡು ಜೀವನ ಮಾಡ್ಕೊಂಡು ಬದುಕು ನಡೆಸಬೇಕಾಗಿದೆ. ನಿಮ್ಮ ಇಷ್ಟು ಜನದಲ್ಲಿ 3 ಎಕರೆ ಮೇಲೆ ಜಮೀನು ಯಾರ್ದಾರ ಕೈ ಎತ್ತಿ. ನಮಗೆ ಅಗ್ರಿಕಲ್ಚರ್ ಲ್ಯಾಂಡ್ ಭತ್ತನೋ ಕಬ್ಬೋ ಏನೋ ಬೆಳಿತೀವಿ, 3 ಎಕರೆ ಇದೆ ಅಂದ್ರೆ ಕೈ ಎತ್ತಿ. ವೆರಿ ಗುಡ್, ಕುಂತ್ಕೊಳ್ಳಿ ಮೇಡಮ್. ಏನು ಕೊಡಬೇಡಿ ನಮಗೆ, ನಮ್ಗೇನು ಕೊಡಬೇಡಿ, ಮಂಡ್ಯಕ್ಕೆ ಏನು ಕೊಡಬೇಡಿ, ಜಸ್ಟ್ ಹೇಳಿದೆ ಅಷ್ಟೇ.
ಸರ್ 4.5.
Very good. 4.5 ಎಕರೆ ಏನು ಮಾಡ್ತೀರಿ?
ಕಬ್ಬು ಬೆಳಿತೀವಿ, ಭತ್ತ ಬೆಳಿತೀವಿ.
ಸೊಪ್ಪು ಮತ್ತು ಭತ್ತ. ಯಾವೂರು?
ಎಮ್ನಳ್ಳಿ.
ಹೆಮ್ನಳ್ಳಿನಾ? ಈಗ ನಮ್ಮ ಹೆಮ್ನಳ್ಳಿ ಅದೇ ಕೆಸ್ತೂರಿ ಹೆಮ್ನಳ್ಳಿ.
ಹೌದು ಮ್ಯಾಮ್.
ನೋಡಿ, ಕಬ್ಬು ಮತ್ತು ಭತ್ತ ಬೆಳೀತಾರೆ. ನೀವು ಯಾವತ್ತಾದ್ರೂ ಕೃಷಿ ಇಲಾಖೆ ಸೌಲಭ್ಯ ತಗೊಂಡಿದ್ದೀರಾ?
ನಾವು ಕೃಷಿ ಹೊಂಡ ಎಲ್ಲ ಮಾಡ್ತೀವಿ.
Very good. ಈ ಥರ ಎಲ್ಲರೂ ನಿಮ್ಮಲ್ಲೂ ಕೂಡ ಅನೇಕರು 2 ಎಕರೆ ಇರೋರಿದ್ದೀರಿ, 1 ಎಕರೆ ಇರ್ಬೋದು, ಏನು ಇಲ್ದಲೇ ಇರಬಹುದು. ಯಾಕಂದ್ರೆ ಏನು ಇಲ್ದಲೇ ಇರುವಂಥವ್ರ ಪ್ರಮಾಣವೂ ಕೂಡ ಇಲ್ಲಿದೆ. ನಮ್ಮ ಮಂಡ್ಯದಲ್ಲಿ 1 ಇಂಚು ಕೃಷಿ ಭೂಮಿಯೇ ಇಲ್ದವರಿದ್ದಾರೆ. ನೋಡಿ, ಆ ಅಮ್ಮಗೆ ಚಿಕ್ಕ ತಾಯಮ್ಮನಿಗೆ ಮನೆ ಇಲ್ಲ ಅಂತ ಹೇಳ್ತಾರಲ್ವಾ, ಎಷ್ಟು ನೋವಾಯ್ತು ಗೊತ್ತಾ ನನಗೆ. ಇಷ್ಟೊಂದು ಸರ್ಕಾರಿ ಸ್ಕೀಮ್ಗಳು 1952ರಲ್ಲಿ ಮೊಟ್ಟ ಮೊದಲಿಗೆ ಪಾರ್ಲಿಮೆಂಟ್ ಚುನಾವಣೆ ಮೂಲಕ ರಚನೆ ಆಗುತ್ತೆ. ಎಲೆಕ್ಟೆಡ್ ಮೆಂಬರ್ಸ್ ಗವರ್ನಮೆಂಟ್ ಆರ್ಗನೈಸ್ ಆಗುತ್ತೆ ನೆಹರೂರವರ ನೇತೃತ್ವದಲ್ಲಿ. ಅವತ್ತು ಸರ್ಕಾರ ಒಂದು ಯೋಚನೆ ಮಾಡುತ್ತೆ, village development is only the way of the nation development. ಗ್ರಾಮಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿಯ ಒಂದು ಹೆದ್ದಾರಿ, ಮಾರ್ಗ ಅಂತ. ಅದಕ್ಕೆ ಅವರು ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅಂತ ತರ್ತಾರೆ, CDP ಅಂತ. 1952 October 2 Gandhi Jayanti ದಿವಸ. ಗಾಂಧೀಜಿದ ಉದ್ದೇಶ ಗ್ರಾಮಗಳ ಉದ್ಧಾರ, ದೇಶದ ಉದ್ಧಾರ ಅಂತ. ಸೊ 1952 ಇಂದ 2025 ಅಲ್ವಾ? ಅಲ್ವಾ? ಸರಿಸುಮಾರು 75 ವರ್ಷಗಳಾದರೂ ಕೂಡ ಒಂದು ಕುಟುಂಬಕ್ಕೆ ಸ್ವಂತ ಮನೆ ಇಲ್ಲ, ಒಂದು ಕುಟುಂಬಕ್ಕೆ ಸ್ವಂತ ಮನೆ ಇಲ್ಲ ಅಲ್ವಾ? ಎಂಥ ಪರಿಸ್ಥಿತಿ ಗೊತ್ತಾ? ಎಂಥ ಪರಿಸ್ಥಿತಿ ಗೊತ್ತಾ?
ಸೊ ಈ ಪರಿಸ್ಥಿತಿಯನ್ನು ಸುಧಾರಿಸಬೇಕು. ಅವ್ರು ಹೇಳ್ತಾರೆ ಪಾಪ, ಕಣ್ಣಲ್ಲಿ ನೀರು ಹಾಕ್ತಾರೆ. ಅವ್ರೊಬ್ಬರದಿಲ್ಲ, ಚಿಕ್ಕಾಯಮ್ಮಂದು ಒಂದೇ ಅಲ್ಲ. ನಾವು ಸನ್ಯಾಸಿ ಆದ್ಮೇಲೂ ಕೂಡ ಯಾವ್ದಾದ್ರು ಹಳ್ಳಿಗೆ ಹೋದ್ರೆ ನೋಡ್ತೀನಿ, ಇನ್ನೂ ಹೆಂಚಿನ ಮನೇಲಿ ಇದ್ದಾರೆ, ಇನ್ನೂ ಮಾಳಿಗೆ ಮನೇಲಿ ಇದ್ದಾರೆ, ಇನ್ನೂ ಮಂಗಳೂರು ಹೆಂಚು ಹಾಕೊಂಡೇ ಕೂತಿದ್ದಾರೆ, ಇನ್ನೂ ಕೆಲವು ಗುಡಿಸಲಲ್ಲೇ ಇದ್ದಾರೆ ಅಲ್ವಾ? ಎಷ್ಟೊಂದು ಸ್ಕೀಮ್ ಗೊತ್ತಾ? ನೀವು ಯೋಚನೆ ಮಾಡಿ. ನಾವು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಎಕ್ಸಾಮಿನೇಷನ್ಗೆ ಪ್ರಿಪರೇಷನ್ ಮಾಡ್ಕೋಬೇಕಾದ್ರೆ, IASಗೆ ಪ್ರಿಪರೇಷನ್ ಮಾಡ್ಕೋಬೇಕಾದ್ರೆ ನಾವು ಪಾಠನೂ ಕೂಡ ಮಾಡ್ತಿದ್ವಿ ಅವಾಗೆಲ್ಲ. ಅವಾಗ ಏನು 173 ಸ್ಕೀಮ್ಸ್ ಇದೆ. ಎಷ್ಟು? 173 schemes, agri related, horticulture related, employment, shelter, food, health, education, basic ಅಮ್ಯುನಿಟೀಸ್ನ ಕೊಡಲಿಕ್ಕೆ ಬೇಕಾದಂಥ ಎಲ್ಲ ಸ್ಟ್ಯಾಂಡರ್ಡ್ ಆಫ್ ಲೈಫ್ನ ಎನ್ಹಾನ್ಸ್ ಮಾಡಲಿಕ್ಕೆ ಅಷ್ಟು 173ಕ್ಕೂ ಹೆಚ್ಚು ಕಾರ್ಯಕ್ರಮಗಳಿದ್ದಾವೆ. ಇನ್ನೂ ಕರೆಕ್ಟಾಗಿ ಅವು ತಲುಪ್ತಾ ಇಲ್ವಲ್ಲ ಅಂತ. ಈಗ ಗ್ರಾಮ ಪಂಚಾಯತಿನ ಒಂದು ಸಸ್ಟೈನ್ ಮಾಡಬೇಕು ಆ ಹೆಣ್ಮಗಳಿಗೆ. ಈಗ ರಜನಿ ರಾಜ್ ಅವರೇ, ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಇವತ್ತು ಕರೆಸಿದ್ದೀರಿ. ಇಲ್ಲ ನಮಗೆ 3 ಲಕ್ಷ ಕಾಣಿಕೆ ಕೊಡಿ ಮಠಕ್ಕೆ, ಇಲ್ಲಾಂದ್ರೆ ನಮಗೆ ಒಂದು ಸೈಟ್ ಕೊಡಿಸಿ. ಅಲ್ಲಿ ಹೋಗಿ ಗ್ರಾಮ ಪಂಚಾಯತ್ ಇಟ್ಕೊಂಡು ನಮಗೆ ಕೊಡದಿರೋ ಪರವಾಗಿಲ್ಲ, ನಾವು ಇರ್ತೀವಿ. ಅವ್ರಿಗೆ ಹೋಗಿ ನೀವು ಗ್ರಾಮ ಪಂಚಾಯತ್ ಕೇಳ್ಕೊಂಡು, ಎಮ್ಮೆಲ್ಎ ಪಂಚಾಯತಿ ಅಲ್ವಾ ನಿಮ್ದು? ಯಾವ ಪಂಚಾಯತಿ?
ಸೋಮನಹಳ್ಳಿ ಸರ್.
ಸೋಮನಹಳ್ಳಿ ಪಂಚಾಯತಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಅವ್ರಿಗೊಂದು ಸೈಟ್ ಅನ್ನ ಕೊಡ್ಲಿ ಪಾಪ. ಎಷ್ಟು 20-30 ಕೊಟ್ಟರು ಸಾಕು, 20-30 ಕೊಟ್ಟರು ಒಂದು ಮನೆ ಕಟ್ಕೊಳ್ತಾರೆ. ಇಂಥದ್ದು ಮಾಡಬೇಕಾಗುತ್ತೆ. ನೀವು ಪಂಚಾಯತಿಲೂ ಕೂಡ ಏನು ಮಾಡ್ತಾರೆ ಗೊತ್ತಾ? ನಮಗೆ ಗೊತ್ತಲ್ವಾ, ನಮಗೂ ಎಕ್ಸ್ಪೀರಿಯನ್ಸ್ ಇದೆಯಲ್ವಾ, ಯಾರು ಪಂಚಾಯತಿ ಅಧ್ಯಕ್ಷರೇ ಅವ್ರ ಕಡೆ ಕೊಡಿಸ್ಬಿಡ್ತಾರೆ ಅಲ್ವಾ?
ಹೌದು ಸರ್, ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಲ್ವಾ? ನಾವು ಅನೇಕ ಸಲ
ಗ್ರ್ಯಾಂಟ್ ಹಣಗಳು ಇದ್ದಾವೆ, ಅದನ್ನ ನಮಗೆ ದೊರಕಿಸ್ಕೊರೋ ಅಂಥದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ನಾವು ಎಲ್ಲ ಥರದಲ್ಲೂ ಪ್ರಯತ್ನ ಮಾಡ್ದೋ, ಯಾವುದಕ್ಕೂ ನಮ್ಗೆ ಅವಕಾಶ ಕೊಡ್ತಾ ಇಲ್ಲ.
ಅದಕ್ಕೆ ನಾವು ನೋಡಿ, ನಾವು ಕೆಲವು ಸಲ ತನಿಖಾಧಿಕಾರಿಯಾಗಿ ಕೆಲವು ಸಲ ಕ್ರಮಕ್ಕೂ ಕೂಡ ಬರೆದಿದ್ದೀನಿ. ಕೊಟ್ಟವ್ರಿಗೆ ಕೊಡ್ತಾರೆ, ಅತ್ತಿಗೆ, ಸೊಸೆಗೆ, ಮಗಳಿಗೆ, ಮದುವೆ ಆಗುವಾಗ ಮಗಳಿಗೂ ಕೊಟ್ಬಿಡ್ತಾರೆ.
ಹೌದು.
ಅದು ನೀವು ಇದನ್ನೊಂದು ಚಾಲೆಂಜ್ ತಗೊಳ್ಳಿ. ಒಂದು ವರ್ಷ ಎಲ್ಲ ಆಗಲಿ ಪರವಾಗಿಲ್ಲ, ಈಗ ನಾಳೆನೇ ಕೊಡಬೇಕು ಅಂತಿಲ್ಲ, ಒಂದು ವರ್ಷ ಆದ್ರೂ ಪರವಾಗಿಲ್ಲ. ಆ ಎಮ್ಮನಿಗೆ ಹೆಸರು ಕೊಟ್ಟಿದ್ರಲ್ವಾ, ಬೆನ್ನು ಹತ್ತಿ ಗ್ರಾಮ ಪಂಚಾಯತಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಅವ್ರು ಎಲಿಜಿಬಲ್ ಇದ್ರೆ ಒಂದು ಸೈಟ್ ಕೊಡಲಿ, ಅಥವಾ ಅವ್ರದ್ದೇನಾದ್ರೂ ಹಳೆಗಿಳೆ ಮನೆ ಇದ್ರೆ ಅದಕ್ಕೆ ಏನಾದ್ರು ಮನೆ ಕಟ್ಟಲಿಕ್ಕೆ ಸಹಾಯ.
ಇಲ್ಲ ಸರ್, ಮನೆ ಏನೂ ಇಲ್ಲ, ಯಾವುದು ಇಲ್ಲ.
ಇಲ್ಲ, ಯಾವುದೂ ಇಲ್ಲ.
ಕೆಲವು ಸಲ ಮನೆ ಬಿದ್ದೋಗಿರುತ್ತೆ ಅಂತ ಬಾಡಿಗೆ ಇರ್ತಾರೆ, ಅದಕ್ಕೋಸ್ಕರ ಆ ಆ್ಯಂಗಲಲ್ಲಿ ನಾವು ಹೇಳಿದ್ದು.
ಇಲ್ಲ ಇಲ್ಲ, ಏನೂ ಇಲ್ಲ.
ಸೊ ಆ ಥರ ದಯವಿಟ್ಟು ನೀವುಗಳು ಕೂಡ ಸಹಕಾರ ಕೊಡಬೇಕಾಗುತ್ತೆ. ಯಾಕೆಂದರೆ ನಾನು ಮೊನ್ನೆ ಜಡ್ಜ್ ಅವರು ಹೇಳಿದ 3 ಪದಗಳು ಬಹಳ ಎಫೆಕ್ಟಿವ್ ಆಗಿ ನನಗೆ ಗಮನಕ್ಕೆ ಬಂತು ಮತ್ತು ಒಂದು ಇನ್ಫ್ಲೂಯೆನ್ಸ್ ಆಯಿತು. ದಾನ, ಧ್ಯಾನ ಮತ್ತು ಜ್ಞಾನ. ದಾನದಿಂದ ಶ್ರೇಷ್ಠತೆ ಬರುತ್ತೆ, ಧ್ಯಾನದಿಂದ ಅಂತರಂಗದ ಶುದ್ಧಿ ಆಗುತ್ತೆ ಮತ್ತು ಜ್ಞಾನದಿಂದ ತಾನೂ ಬೆಳಗ್ತಾನೆ, ಇತರರು ಕೂಡ ಬೆಳಗಲಿಕ್ಕೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಶ್ರೀಮತಿ ಸಹೋದರಿ ರಜನಿ ರಾಜ್ ಅವರು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಮಹಿಳೆಯರ ಪರವಾಗಿ ಕೆಲಸ ಮಾಡುವಂಥದ್ದು ಬಹಳ ಸುಲಭ ಅಲ್ಲ ಇವತ್ತು, ಅಲ್ವಾ? ಸಮಾಜದ ನಿಂದನೆ ಬರುತ್ತೆ, ಕುಟುಂಬದ ನಿಂದನೆ ಬರುತ್ತೆ. ಅವ್ರ ತಾಯಿ ಕೂಡ ಇಲ್ಲೇ ಇದ್ದಾರೆ, ಎಷ್ಟೋ ಸಲ ಅನ್ಕೊಂಡಿರ್ಬೋದು ಅವರು, ಇವ್ರಿಗೇನು ಕೆಲಸ ಇಲ್ವಾ, ಬೀದಿಯಾಗಿ ಬೀದಿಲಿ ಅವ್ರಿಗೆ ಕೆಲಸಕ್ಕೆ ಹೋಗ್ತಾರೆ ಅಂತ ಅನ್ಕೊಂಡಿರ್ಬೋದು ಅಲ್ವಾ? ಇವತ್ತು ನೋಡ್ರೆ ಖುಷಿ ಆಗುತ್ತೆ ಅವ್ರಿಗೆ, ಒಂದು ತೃಪ್ತಿ ಸಿಗುತ್ತೆ, ಪರವಾಗಿಲ್ಲಪ್ಪ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ. ಈ ಸ್ಮಾಲ್ is beautiful ಅನ್ನೋದು ಒಂದು ಬಿಗ್ ಆಕ್ಷನ್ಗೆ, ಒಂದು ದೊಡ್ಡ ಕೆಲಸಕ್ಕೆ ಒಂದು ನಾಂದಿ ಆಗುತ್ತೆ. ಒಂದು ಸಣ್ಣ ರಾಗಿ ಕಾಳು ನಮ್ಗೆ ನೋಡ್ಲಿಕ್ಕೆ ಒಂದು ಸಣ್ಣ ರಾಗಿ ಕಾಳು ಕಾಣುತ್ತೆ. ಏನಪ್ಪ ಒಂದು ರಾಗಿ ಕಾಳಿಗೆ ಬೆಲೆ ಅಂತಂತೀವಲ್ವಾ? ಅದನ್ನು ನೀವು ಭೂಮಿ ತಾಯಿಯ ಹೊಟ್ಟೆಯೊಳಗೆ ಹಾಕಿ, ಸೂರ್ಯನ ಕಿರಣಗಳು ಬೀಳಲಿ, ಮಳೆರಾಯ ಬರಲಿ, ಹೇಗೆ ಬೆಳೆಯುತ್ತೆ? ಏನ್ ಕೊಡುತ್ತೆ ಫಲ? ಏನ್ ಫಲ ಕೊಡುತ್ತೆ? ನೂರಾರು ರಾಗಿ ಕಾಳುಗಳು ಬರ್ತಾವಲ್ವಾ? ಬರ್ತಾವ ಇಲ್ವೋ? ನಾನು ಯಾವುದು ಸುಳ್ಳು ಹೇಳ್ತಾ ಇಲ್ಲ, ಇದು ಸೃಷ್ಟಿಯ ನಿಯಮ. ಒಂದು ಸಣ್ಣ ರಾಗಿ ಕಾಳಿಗೆ ಬೆಲೆ ಇರಲ್ಲ. ಭೂಮಿ ತಾಯಿಯ ಹೊಟ್ಟೆಯೊಳಗೆ ಹಾಕ್ತೀರಿ ಅಲ್ವಾ? ಶಕ್ತಿ, ತಾಯಿಯ ಶಕ್ತಿ ಅದು. ಮತ್ತೆ ಸೂರ್ಯನ ಬೆಳಕು, ಅದು ಒಂದು ಎನರ್ಜಿ. ಮಳೆ ಇಷ್ಟು ಬಿದ್ದರೆ ಬೆಳೆಯುತ್ತೆ, ರಾಗಿ ತೆನೆಯನ್ನ ಕೊಡುತ್ತೆ, ಅದು ಮತ್ತೆ ಸಾವಿರಾರು ಕಾಳುಗಳಿಗೆ ಅವಕಾಶ ಆಗುತ್ತೆ. ಹಾಗೆ ಸಣ್ಣದು ಒಂದು ಸುಂದರವಾಗಿರುತ್ತೆ, ಅದರ ಅರ್ಥ ಇರುತ್ತೆ ಅಂತ ಹೇಳ್ತಾ ಇವತ್ತು ಒಂದು ಒಳ್ಳೆ ಘನ ಕಾರ್ಯವನ್ನು ಮಾಡಿದ್ದಾರೆ, ಶ್ರೇಷ್ಠತೆಯನ್ನು ತಂದುಕೊಟ್ಟಿದ್ದಾರೆ. ಆ ಚಿಕ್ತಾಯಮ್ಮನವರ ಬದುಕಿಗೆ ಒಂದು ಒಳ್ಳೆ ಆಸರೆಯನ್ನು ಕೊಟ್ಟಿದ್ದಾರೆ. ಅದು ವೃದ್ಧಿ ಆಗಲಿ, ಈ ಥರ ಮನೋಭಾವ ಎಲ್ರಿಗೂ ಬರಲಿ, ಇನ್ನಷ್ಟು ಒಳ್ಳೆ ಕೆಲಸಗಳು ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಸಹಕರಿಸಲಿ ಅಂತ ಹೇಳ್ತಾ ಧ್ವನಿ ಲಯನ್ ಸಂಸ್ಥೆಯವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ ಮತ್ತು ಈ ಒಂದು ಕಾರ್ಯಕ್ರಮವನ್ನು, ಈ ಕಾನೂನು ಅರಿವು ಕಾರ್ಯಕ್ರಮವನ್ನು ಕೂಡ ಮಾಡಿಸ್ಕೊಟ್ಟಿದ್ದಕ್ಕಾಗಿ ತಾವೆಲ್ಲರೂ ತಿಳ್ಕೊಂಡು ನಾಲ್ಕು ಜನ ಕೇಳಬೇಕಾಗುತ್ತೆ. ಹೇಳಿದಾಗಲೇ ಈ ಜ್ಞಾನದ ಪ್ರಸಾರ ಆಗೋದು. ನಾವು ನಾವೇ ಬಳಸ್ಕೊಂಡ್ರೆ ಸ್ವಾರ್ಥ ಆಗುತ್ತೆ. ನಾಲ್ಕು ಜನಕ್ಕೆ ಹೇಳ್ಬೇಕು, ಕಷ್ಟದವ್ರಿಗೆ ಸಹಾಯ ಮಾಡಬೇಕು, ಅವ್ರ ಕಣ್ಣಲ್ಲಿ ನೀರನ್ನು ಒರೆಸ್ಬೇಕು ಅಂತ ಕೆಲಸಗಳು ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ಜೈ ಶ್ರೀ ಗುರುದೇವ್.